Hi everyone, welcome back to my channel Shresta's Vlogs in Kannada. So ಇವತ್ತು ಬೆಳಗಿನ ಜಾವ ನಾನು ಗೋಮಾತೆ ಪೂಜೆ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ಅರ್ಶಿನ ಕುಂಕುಮಕ್ಕೆ ಒಬ್ಬರು ಮನೆಗೆ ಕರೆದರು. ಅವರು ಈ ಗೋಮಾತೆನ ಪೂಜೆ ಮಾಡಿ ಸೋಮವಾರ ತನಕ ಒಂದು ವಾರ ಮಾಡಿ ನೆಕ್ಸ್ಟ್ ಯಾರಿಗಾದ್ರೂ ಕೊಡ್ಬೋದು, ನೀವು ತಗೊಳ್ತೀರಾ ಅಂದಿದ್ದಕ್ಕೆ ನಾನು ಬಂದಿರೋ ಲಕ್ಷ್ಮಿನ ಯಾಕೆ ಬೇಡ ಅನ್ನೋದು ಅಂತ ನಾನು ತಂದು ಇವತ್ತಿಂದ ಪೂಜೆ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವಾರ ನಾನು ಇನ್ನೊಬ್ರಿಗೆ ಅದನ್ನು ಕೊಡಬೇಕಾಗುತ್ತೆ. ಸೊ ಇದು ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು. ಸೊ ನಿಮ್ಗೇನಾದರೂ ಇದ್ರ ಬಗ್ಗೆ ಐಡಿಯಾ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ. ಸೊ ನೆಕ್ಸ್ಟು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಕ್ಕಳಿಗೆ ಇಡ್ಲಿ ಮತ್ತು ಟೊಮೆಟೊ ಚಟ್ನಿ ಬೇಕು ಅಂದರು. ಸೊ ಟೊಮೆಟೊ ಚಟ್ನಿ ಮಾಡಿ ಅದ್ರ ಜೊತೆ ಸ್ವಲ್ಪ ಸ್ನ್ಯಾಕ್ಸ್ಗೆ ಮಾವಿನ ಹಣ್ಣು ಮತ್ತು ನೇರಳೆ ಹಣ್ಣು ಹಾಕಿ ಕಳಿಸ್ತಾ ಇದ್ದೀನಿ. ಸೊ ಇನ್ನು ಬೆಳಗಿನ ಜಾವ ಸ್ವಲ್ಪ ಬ್ಯುಸಿನೇ ಇರ್ತೀನಿ, ಯಾಕಂದರೆ ಪೂಜೆ ಬೇರೆ ಸ್ಟಾರ್ಟ್ ಮಾಡಿದ್ದೀನಲ್ಲ. ಸೆವೆನ್ ಡೇಸ್ ಅದು ಬೆಳಗಿನ ಜಾವನೇ ಪೂಜೆ ಮಾಡಬೇಕು ಎದ್ದು. ಲೈಕ್ ನನಗಂತೂ ಈ ವ್ರತಗಳು ಪೂಜೆಗಳು ಇದೆಲ್ಲ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾನಂತೂ ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡೋಷ್ಟ್ರಲ್ಲಿ ಮಧ್ಯಾಹ್ನನೇ ಆಗೋಗಿತ್ತು ನಾನು ತಿನ್ನೋಷ್ಟರಲ್ಲಿ. ಸೊ ಇವತ್ತು ರೊಟ್ಟಿ ಬೇರೆ ಸ್ವಲ್ಪ ನೆನೆದಿತ್ತು ಅದು ಹಿಟ್ಟು, ಅದನ್ನು ಹಾಕ್ಕೊಂಡು ಎರಡೂ ಚಟ್ನಿ ಮಾಡ್ಕೊಂಡಿದ್ದೆ, ಟೊಮೆಟೊ ಚಟ್ನಿ ಮತ್ತು ಕಡಲೆಬೀಜ ಚಟ್ನಿ. ಸೊ ಇನ್ನೊಂದು ಏನಂದರೆ ಇದು ನೆನ್ನೆದು ಲೈಕ್ ವಿಡಿಯೋ. ನಮ್ಮ ಹಸ್ಬೆಂಡು ಈ ತಾಮ್ರದ್ದು ಪಾತ್ರೆ ತಂದಿದ್ರು. ಅಂದರೆ ಇವಾಗ ಅಲ್ಯೂಮಿನಿಯಂ ಯೂಸ್ ಮಾಡ್ತಾಯಿದ್ದೆ ಮುದ್ದೆ ಎಲ್ಲ ಮಾಡೋಕ್ಕೆ. ಸೊ ಅದು ಅನ್ಹೆಲ್ತಿ ಅಲ್ವಾ, ಇವಾಗ ತುಂಬ ಕ್ಯಾನ್ಸರ್ಸ್ ಇಂಥದ್ದೆಲ್ಲ ಬರ್ತಾ ಇದೆ. ಸೊ ಅದರಿಂದ ಈ ತಾಮ್ರ ಒಳ್ಳೆಯದು ಅಂತ ಇದನ್ನು ತರಿಸ್ಕೊಂಡಿದ್ದೀನಿ. ಸೊ ಇದು one one point five K ಅಂದರೆ ಒಂದೂವರೆ ಸಾವಿರ ಅಂತ ಹೇಳಿದ್ರು. ಸೊ ಇವತ್ತು ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಬಸ್ಸಾರು ಮಾಡಿದ್ದೀನಿ. ಅಂದರೆ ಸೊಪ್ಪು ಹುರುಳಿ ಹಾಕಿ ಬಸ್ಸಾರು. ಇದು one of my favourite food ಅಂತಲೇ ಹೇಳ್ಬೋದು. ಸೊ ಬಸ್ಸಾರು ರೆಸಿಪಿ ನಾನು ಪ್ರೀವಿಯಸ್ ವಿಲಾಗ್ಸ್ನಲ್ಲಿ ಆ್ಯಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಸೊ ಇದು ಹುರುಳಿ ಮತ್ತು ಸೊಪ್ಪು ಹಾಕೋದಂತೂ ನೆಕ್ಸ್ಟ್ ಲೆವೆಲೇ ಇರುತ್ತೆ ಟೇಸ್ಟು. ಮತ್ತು ಸೌತ್ ಕರ್ನಾಟಕ ಇವ್ರಿಗೆಲ್ಲ ಒಂದು ಐಡಿಯಾ ಇರುತ್ತೆ ಇದನ್ನ ಹೆಂಗೆ ಮಾಡೋದು. ಹಾಸನ್ನು, ಮಂಡ್ಯ, ಮೈಸೂರು, ಕೋಲಾರ, ಬ್ಯಾಂಗ್ಳೂರು ಇವ್ರಿಗೆಲ್ಲ ಗೊತ್ತಿರುತ್ತೆ, ಬಟ್ ನಾರ್ತ್ ಅವ್ರಿಗೆ ಅಷ್ಟು ಐಡಿಯಾ ಇರಲ್ಲ. ಸೊ ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಬಗ್ಗೆ ಹಾಡು ಸಹ ಇದೆ, ಲೈಕ್ ಬಸ್ಸಾರ್ದು ಮತ್ತು ಮುದ್ದೆದು ರಿಲೇಟೆಡು. ಅಂದರೆ ಅಷ್ಟು ಒಂದು ಫೇಮಸ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ನಿಮ್ಮಲ್ಲಿ ಯಾರಿಗೆಲ್ಲ ಈ ಕಾಂಬಿನೇಷನ್ ಇಷ್ಟನೋ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಇದಾದಮೇಲೆ ನಾನು ಕಿಚನ್ ಹತ್ರ ಈ ಡಿಶ್ ವಾಷರ್, ನಂದು ಕಿಚನ್ ಟೂರ್ ನೋಡಿದರೆ ಅದ್ರ ಪಕ್ಕ ಡಿಶ್ ವಾಷರ್ ಪಕ್ಕ ಒಂದು ಸ್ಪೇಸ್ ಇತ್ತಲ್ವ, ಅದೊಂಥರ ಆಡಾಗಿ ಕಾಣ್ತಾ ಇತ್ತು ಯಾವಾಗೂ ನನಗೆ. ಅದಕ್ಕೆ organiser ತುಂಬ ದಿನದಿಂದ ಹುಡುಕ್ತಾ ಇದ್ದೆ ಆ ಸ್ಪೇಸಲ್ಲಿ ಏನಾದರೂ ಒಂದು organiser ಅಂತ. ಸೊ ಫೈನಲಿ ಆ ಡೈಮೆನ್ಷನ್ಗೆ ಸೆಟ್ ಆಗೋದು ಒಂದು organiser ನನಗೆ ಅಮೆಜಾನ್ನಲ್ಲಿ ಸಿಕ್ತು. ಸೊ ಅದನ್ನು ಆರ್ಡ್ರ್ ಮಾಡಿದ್ದೆ, ಅದು ಇವತ್ತು ಡೆಲಿವರಿ ಬಂತು. ಸೊ ಅದನ್ನೆಲ್ಲ ನಾನು ಇವಾಗ ಫಿಟ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಆಯಿತು. ಇದು space actually one thirty centimetres ಇತ್ತು. ಸೊ ಅದೇ ಅಷ್ಟೇ ಜಾಗಕ್ಕೆ ಸೆಟ್ ಆಗುವಂಥ ಒಂದು organiser ಬೇಕಿತ್ತು. ನಾನು ತುಂಬ ಹುಡುಕ್ದೆ, ಬಟ್ ಎಲ್ಲ ಸ್ವಲ್ಪ ದೊಡ್ಡದು ಇಲ್ಲ ಸ್ವಲ್ಪ ಚಿಕ್ಕದು ಈ ಥರನೇ ಸಿಗ್ತಾಯಿತ್ತು. ಬಟ್ ಇದಂತೂ ಫುಲ್ ಪರ್ಫೆಕ್ಟ್ ಆ ಡೈಮೆನ್ಷನ್ಗೆ ಸೆಟ್ ಆಗೋಂಗೆ ಸಿಕ್ತು. ಸೊ ಅದರಿಂದ ಇದನ್ನು ನಾನು ಆರ್ಡ್ರ್ ಮಾಡಿದೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದ್ರದ್ದು ಡೀಟೇಲ್ಸ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ. ಬಟ್ ನೀವೇನೇ organiser ತೊಗೋಬೇಕಾದ್ರೂ ನಿಮ್ಮದು ಸ್ಪೇಸ್ ನೋಡಿಕೊಂಡು ತಗೊಳ್ಳಿ, ಅಲ್ಲಿ ಫಿಟ್ ಆಗುತ್ತಾ ಇಲ್ಲ ಅಂತ ನೋಡಿ. ಎಲ್ಲ ಫಿಟ್ ಆದಮೇಲೆ ಈ ಥರ ಕಾಣ್ತಾ ಇದೆ. ಸೊ ನನ್ನ ಮಗ ಅಂತೂ ರ್ಯಾಂಡಮ್ ಆಗಿ ಇವಾಗ ಏನೇನೋ ಜೋಡಿಸಿದ್ದಾನೆ, ಬಟ್ ಆ್ಯಕ್ಚುಲಿ ನಾನು ಇದನ್ನೆಲ್ಲ ಚೇಂಜ್ ಮಾಡ್ಕೋಬೇಕು. ಸದ್ಯಕ್ಕೆ ಏನೋ ಒಂದು ಹಾಕಿಟ್ಟಿದ್ದಾನೆ, ನಾನು ಆಯಿತು ಒಂದು ಸಂತೋಷಕ್ಕೆ ಅಂತ ಹಂಗೆ ಬಿಟ್ಟಿದ್ದೀನಿ. ಸೊ ಈ ರೀತಿ ಸ್ಪೇಸ್ ಅಂತೂ ತುಂಬಾ ಇದೆ, ಲೈಕ್ ನೀವೇನು ಬೇಕೋ ಜೋಡಿಸ್ಕೋಬೋದು. ಇವಾಗ ಇದು ಒಂದು new collection to my kitchen ಅಂತಲೇ ಹೇಳ್ಬೋದು. ಸೊ ಸಂಜೆ ಆಗಿದೆ, ಸ್ವಲ್ಪ ನೇರಳೆನೆಲ್ಲ ಅಮ್ಮ ಕಳಿಸಿದ್ರು, ಅದನ್ನೆಲ್ಲ ತಿನ್ಕೊಂಡು ಎಕ್ಸಾಮ್ಸ್ ಬೇರೆ ಮಗಳಿಗೆ ಸ್ಟಾರ್ಟ್ ಆಗ್ತಾಯಿದೆ. ಸೊ ಅದಕ್ಕೆ ಪ್ರಿಪೇರ್ ಮಾಡಿಸ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಹೀಗಿರುತ್ತೆ ನಂದು ಡೈಲಿ ರೋಟೀನು, ಅಂದರೆ ಆಫೀಸ್ ಕೆಲಸ ಜೊತೆ ಇದನ್ನೆಲ್ಲ ಮಾಡ್ಕೋಬೇಕಾಗುತ್ತೆ ನಾನು. ಸೊ ನೈಟ್ ಅಂತೂ ಡೈಲಿ ನಾನು ಕೌಂಟ್ರ್ ಟಾಪು ಕಿಚನು ಎಲ್ಲ ಕ್ಲೀನ್ ಮಾಡಿನೇ ಮಲ್ಕೊಳ್ಳೋದು. ಸೊ ಆ ಥರ ಮಾಡೋದ್ರಿಂದ ಬೆಳಗ್ಗೆ ಎದ್ದಿದ ತಕ್ಷಣ ನೀಟಾಗಿದ್ದರೆ ಬೇಗನೆ ಕೆಲಸ ಆಗುತ್ತೆ. ಕೊನೆ ತನಕ ಯಾರೆಲ್ಲ ನೋಡ್ತಾ ಇದ್ದೀರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರೋ ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.